ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸು, ವಿಡಿಯೋಸ್ ಎಲ್ಲ ತುಂಬ ಲೇಟಾಗಿ ಬರ್ತಾಯಿದೆ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕೋಕ್ಕಾಗ್ತಿಲ್ಲ. ಇನ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸು, ಇಲ್ಲಿ ನೋಡ್ಬೋದು, ನಾನು ಕೋಡ್ಬೇಳೆ, ನಿಪ್ಪಟ್ಟು, ಉಂಡೆ ಎಲ್ಲ ಮಾಡಿದ್ನಲ್ವಾ, ಅವನ್ನು ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ನಾವು ನನ್ನ ಚಿಕ್ಕ ಮಗನ ಹತ್ರ ಹೋಗ್ತಾಯಿದ್ದೀವಿ. ಸ್ವಲ್ಪ ಚಟ್ನಿ ಪುಡಿನೂ ಕೂಡ ಮಾಡ್ಕೊಂಡಿದ್ದೀನಿ. ಹೆಸರು ಕಾಳು, ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು 15 ದಿನಕ್ಕೊಮ್ಮೆ ಹೋಗ್ತಿರ್ತೇವಲ್ವ, ಹಾಗಾಗಿ ಸ್ವಲ್ಪನೇ ತೊಗೊಳ್ತೀನಿ. ಚಿಕ್ಕ ಮಕ್ಕಳಲ್ವ, ಸರಿ ಇಟ್ಕೊಳ್ಳೋದಿಲ್ಲ ಅಂತ ಅವನಿಗಾಗಿ ಮಾಡಿಕೊಂಡು ಹೋಗ್ತಾ ಇರೋದಿದು. ಲಾಸ್ಟ್ ಟೈಮು ತೋರಿಸಿದ್ವಿ, ಒಂದು ಟ್ರಂಕನ್ನು ತಗೊಂಡು ಹೋಗಿದ್ದ. ಅದರಲ್ಲೇ ಬುಕ್ಸು, ಬಟ್ಟೆ ಇವೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ತಗೊಂಡು ಹೋಗೋದು. ಹಣ್ಣುಗಳು ತಿನ್ನೋದೇ ಇಲ್ಲ ಅವನು, ಹಾಗಾಗಿ ಸ್ವಲ್ಪ ದಾಳಂಬ್ರೆ ತೊಗೊಂಡಿದ್ದೀನಿ. ಕಾಳುಗಳನ್ನೆಲ್ಲ ನೆನೆಸಿಟ್ಕೊಳ್ತಾರಂತೆ ಮಕ್ಕಳು, ಹಾಗಾಗಿ ಒಂದು ಡಬ್ಬಿ ತೊಗೊಂಡಿದ್ದೀನಿ. ಹೆಸರು ಕಾಳು, ಕಡಲೆಕಾಳು, ಶೇಂಗಾ ಬೀಜ, ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಿದ್ದೇವೆ. ಲಾಸ್ಟ್ ಟೈಮ್ ಕೊಟ್ಟಿದ್ದೆ, ಇವಾಗೂ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸು, ನಾವು ಬೈಕಲ್ಲಿ ಹೋಗ್ತಾ ಇದ್ವಿ, ಹಸ್ಬೆಂಡು, ನಾನು, ದೊಡ್ಡ ಮಗ. ಸ್ವಲ್ಪ ದೂರ ಹೋದ ತಕ್ಷಣ ಅದು ಪೆಟ್ರೋಲು ಎಲ್ಲ ಹಾಕಿಸ್ಕೊಂಡು ಹೋಗಿದ್ವಿ. ಬಟ್ ಸ್ವಲ್ಪ ದೂರ ಹೋದ ತಕ್ಷಣ ಪಂಚರ್ ಆಯಿತು. ಅದು ಗ್ಯಾರೇಜ್ ಇತ್ತು ನಾವು ಹೋಗೋ ದಾರಿಯಲ್ಲಿ ಹತ್ತಿರದಲ್ಲೇ. ಅವರು ಗ್ಯಾರೇಜಲ್ಲಿ ಸರಿ ಮಾಡಿಸ್ಕೊಂಡು ಬರ್ತೀನಿ, ನೀವು ಬಸ್ಸಿಗೆ ಹೋಗ್ರಿ ಅಂತ ನಮ್ಮನ್ನು ಕಳಿಸಿದ್ರು. ಹಾಗಾಗಿ ನಾವು ಬಸ್ಸಿಗೆ ಹೋಗ್ತಾ ಇದ್ದೇವೆ. ಹಾವೇರಿ, ಬ್ಯಾಡಗಿ ಟು ಹಾವೇರಿ ಮತ್ತು ಹಾವೇರಿ ಟು ಆಡೂರು. ನನ್ನ ಮಗ ನೋಡ್ಬೋದು ಮಲಗಿಬಿಟ್ಟಿದ್ದಾನೆ. ಬಸ್ಸಲ್ಲಿ ಕೂತ್ರೆ ನಿದ್ದೆ ಮಾಡ್ತಾನೆ ಇರ್ತಾರೆ ಅವರು. ಸ್ವಲ್ಪ ದೂರ ಇತ್ತು ಅಂದರೆ 20 ನಿಮಿಷದ ದಾರಿ, ಅಂದರೆ ಬ್ಯಾಡಗಿ ಟು ಹಾವೇರಿ ಒಂದು 20-25 ನಿಮಿಷ, ಮತ್ತು ಹಾವೇರಿಯಿಂದ ಆಡೂರಿಗೂ ಅಷ್ಟೇ ಸೇಮು 20-25 ನಿಮಿಷ ಆಗುತ್ತೆ. ಒಟ್ಟಲ್ಲಿ ಒಂದು ಸೈಡು 1 ಅವರ್ ಬೇಕು ಹೋಗೋದಕ್ಕೆ. ಫ್ರೆಂಡ್ಸ್, ಇವತ್ತು ಸಂಡೇ ಆಗಿತ್ತು. ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ವಾ, ಮಾಲ್ತೇಶ ಪ್ರಸನ್ನ ನಮ್ಮ ಮನೆ ದೇವರೇ ಇಲ್ಲಿ ಇರೋದು. ಇಲ್ಲಿ ಶ್ರಾವಣ ಇರೋದ್ರಿಂದ ಊಟ ಎಲ್ಲ ಇರುತ್ತೆ ವಾರಕ್ಕೊಮ್ಮೆ ಶ್ರಾವಣ ಮಾಸದಲ್ಲಿ. ಇಲ್ಲಿ ಅದೇ ಹಾಸ್ಟೆಲ್ ಮಕ್ಕಳು ಕೂಡ ಇಲ್ಲೇ ಊಟ ಮಾಡಿದರು. ಮಗನ್ನ ಮಾತಾಡಿಸಿ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಬಂದ್ವಿ. ಬಟ್ ನಾವು ಹೋಗೋ ಟೈಮ್ಗೆ ಅಳೋದಕ್ಕೆ ಶುರು ಮಾಡಿಬಿಟ್ಟ. ಊರಿಗೆ ಬರ್ತೀನಿ, ಒಂದಿನ ಬರ್ತೀನಿ ಅಂತಿದ್ದ. ಬಟ್ ಸಂಡೇ ಇತ್ತು, ಮತ್ತು ಸೋಮವಾರ ಕ್ಲಾಸ್ಗಳಿರುತ್ತೆ, ಬೇಡ, ನೆಕ್ಸ್ಟ್ ವೀಕು ಮತ್ತೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಅವಾಗ ಬರ್ತೀವಿ ಅಂದ್ರೂ ಕೇಳ್ತಾನೆ ಇಲ್ಲ. ತುಂಬಾ ಹಠ ಮಾಡ್ತಿದ್ದ, ಅಳ್ತಾ ಇದ್ದ. ನಮಗೂ ತುಂಬ ಬೇಜಾರಾಯಿತು.
ಕೊನೆಗೆ ನಮ್ಮ ಹಸ್ಬೆಂಡ್ ಏನೋ ಹೇಳಿ ಮತ್ತು ಅವರ ಸರ್ ಹತ್ರ ಹೋಗಿ ಮಾತಾಡಿ ಬಿಟ್ಟು ಬಂದರು. ನಾನಂತೂ ಹೋಗಲಿಲ್ಲ ಕೊನೆಗೆ. ತುಂಬ ಬೇಜಾರಂದರೆ ಬೇಜಾರಾಗಿಬಿಡ್ತು ಫ್ರೆಂಡ್ಸ್. ಯಾವತ್ತೂ ಅಷ್ಟು ಹಠ ಮಾಡಿರಲಿಲ್ಲ, ಇವತ್ತು ತುಂಬಾ ಏನೇನೋ ಮಾತಾಡ್ತಾ ಇದ್ದ. ನನಗೆ ಅವನ್ನೆಲ್ಲ ನೆನಪು ಮಾಡಿಕೊಂಡ್ರೆ ತುಂಬಾ ಸಂಕಟ ಆಗುತ್ತೆ. ಆವಾಗ ಅನ್ನಿಸ್ತು ನನಗೆ, ಯಾಕಪ್ಪ ನಾನಿಲ್ಲಿ ಬಿಟ್ಟಿದ್ದೀನಿ ಅಂತ. ಚೆನ್ನಾಗಿ ಓದಲಿ ಅನ್ನೋ ಉದ್ದೇಶದಿಂದ ಎಲ್ಲ ಪೇರೆಂಟ್ಸು ಮಕ್ಕಳನ್ನು ಹಾಸ್ಟೆಲಲ್ಲಿ ಇಡೋದು, ಬೇರೆ ಉದ್ದೇಶ ಏನೂ ಇರೋದಿಲ್ಲ. ಬಟ್ ತುಂಬ ಬೇಜಾರಾಗುತ್ತೆ ಈ ರೀತಿ ಎಲ್ಲ ಮಾಡಿದಾಗ. ನಮಗೂ ಬಿಟ್ಟಿರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೂ ಅವ್ರ ಭವಿಷ್ಯನೂ ನೋಡಬೇಕಲ್ವ, ಹಾಗಾಗಿ ಅನಿವಾರ್ಯ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಚಿಕ್ಕ ಮಗ ತುಂಬಾ ಹಠ ಮಾಡ್ತಾನೆ, ಮತ್ತು ಮನೇಲಿ ಓದ್ತಾನೆ ಇರಲಿಲ್ಲ, ಮನೆಯಲ್ಲೂ ಇರ್ತಾ ಇರಲಿಲ್ಲ. ಫ್ರೆಂಡ್ಸ್ ಜೊತೆಗೆಲ್ಲ ಜಾಸ್ತಿ ಹೊರಗಡೆ ಫ್ರೆಂಡ್ಸ್ ಜೊತೆಗೇ ಆಟ ಆಡೋದು ಈ ಥರನೇ ಇದ್ದ. ಹಾಗಾಗಿ ಅದರಲ್ಲೂ ಇವಾಗ 5ನೇ ಕ್ಲಾಸು, ಸ್ವಲ್ಪ ಟ್ರೈನಿಂಗ್ ಅಂದರೆ ಕೋಚಿಂಗ್ ಕೊಟ್ಟರೆ ನವೋದಯ, ಮೊರಾರ್ಜಿ ಈ ಥರ ಸ್ಕೂಲ್ಗೆ ಸೆಲೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಮತ್ತು ಮೆಂಟಲ್ ಎಬಿಲಿಟಿ, ಮ್ಯಾಥ್ಸ್ ಅವ್ನಿಗೆ ಇಂಪ್ರೂವ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಸೇರಿಸಿದ್ದೀವಿ. ಇವತ್ತು ಯಾಕೋ ಅಷ್ಟು ಬೇಜಾರು ಮಾಡಿಕೊಂಡ ಅತ್ತ, ನಮಗೂ ಬೇಜಾರಾಯಿತು. ಫ್ರೆಂಡ್ಸು ಮಗನ ಹೆಂಗೋ ಸಮಾಧಾನ ಮಾಡಿ ಬಿಟ್ಟು ಬಂದ್ವಿ. ಮತ್ತು ನೆಕ್ಸ್ಟು ನಾವು ಇಲ್ಲಿ ನಮ್ಮ ಊರಿಗೆ ಬಂದ್ವಿ. ಹಸ್ಬೆಂಡ್ ಊರಿದು ಹತ್ತಿರದಲ್ಲೇ ನಮ್ಮದು ತವ್ರ ಮನೆ ಇದೆ. ಹಾಗಾಗಿ ರಾಖಿ ಕಟ್ಟಿದ್ರಾಯಿತು ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಮತ್ತು ಬರೋದಕ್ಕಾಗಲ್ಲ ಅಂತ. ಸಂಡೇ ಕೂಡ ಇತ್ತಲ್ವ, ಬೆಳಗ್ಗೆನೂ ಬರಬೇಕು ಮತ್ತು ಮಂಡೇ. ಇದು ನೋಡ್ಬೋದು, ನಾವು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ವಲ್ವ, ಅದೇ ಇದು. ತುಂಬ ಜನ ಕೇಳ್ತಾ ಇದ್ದರು, ಲಾಸ್ಟ್ ಟೈಮ್ ಲಾಸ್ಟಲ್ಲೆಲ್ಲ ಹೇಳ್ಕೊಂಡಿದ್ದೆ ಮನೆ ಕಟ್ತಾ ಇದ್ದೀವಿ ಅಂತ. ಇಷ್ಟಕ್ಕೆ ತೋರಿಸಿದ್ದೆ ನಾನು ಇಷ್ಟಾಗಿದೆ ಅಂತ. ಬಟ್ಟು ಮನೆ ಕೆಲಸ ಮುಂದುವರಿದಿಲ್ಲ ಫ್ರೆಂಡ್ಸ್, ಇಲ್ಲಿಗೆ ನಿಂತಿದೆ. ಸ್ವಲ್ಪ ಅದೇ ಕೆಲಸದವರು ಬರೋದಿಲ್ಲ ಟೈಮಿಗೆ, ನಾವು ಬೇರೆ ಬೇರೆ ಕಡೆ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ನೋಡೋಣ ಯಾವಾಗ ಆಗುತ್ತೆ ಏನು ಅಂತ. ಅದರಲ್ಲಿ ಬೇರೆ ಮಳೆ ಬೇರೆ ಸ್ಟಾರ್ಟ್ ಆಯ್ತಲ್ವ, ಮಳೆಗಾಲ ತುಂಬ ಮಳೆ ಇತ್ತು ಈ ವರ್ಷ. ಹಾಗಾಗಿ ಮಳೆ ಇದ್ದರಿಂದ ನಾವು ಲೇಟ್ ಮಾಡಿದ್ವಿ. ಮತ್ತೇನಪ್ಪ ಸಮಸ್ಯೆ ಬಂದಿದೆ ಅಂದರೆ, ಇಲ್ಲಿ ನಮ್ಮ ಮನೆ ಎದುರುಗಡೆನೇ ನೋಡ್ಬೋದು ನೀರು ಹೇಗೆ ಹರಿತಾ ಇದೆ ಅಂತ. ನಾವು ಮನೆ ಕಟ್ತಾ ಇರೋದು ಊರು ಹೊರಗಡೆ ಜಾಗದಲ್ಲಿ. ಇದು ಬಂದು ಸ್ವಲ್ಪ ಊರು ಬಿಟ್ಟು ಹೊರಗಡೆ ಇದೆ. ಕೆರೆಗಳೆಲ್ಲ ಮಳೆ ಬಂದು ಕೋಡಿ ಬಿದ್ದುಬಿಟ್ಟಿದೆ, ಅಂದರೆ ತುಂಬಿ ಹರಿತಾ ಇದ್ದಾವೆ. ಊರು ಒಳಗಡೆ ಎಲ್ಲ ನೀರು ಹೋಗ್ತಾ ಇತ್ತಂತೆ. ಹಾಗಾಗಿ ಇವು ಕಾಲುವೆಗಳೆಲ್ಲ ಬ್ಲಾಕ್ ಆಗಿತ್ತು. ಹಾಗಾಗಿ ಈ ಥರ ನೀರು ಹೋಗೋದಕ್ಕೆ ಮಾಡಿದ್ದಾರೆ. ಹಾಗಾಗಿ ಈ ನೀರು ನಿಲ್ಲೋವರೆಗೂ ನಾವು ಮನೆ ಕೆಲಸನ ಪ್ರಾರಂಭ ಮಾಡೋದಕ್ಕಾಗೋದಿಲ್ಲ ಅನಿಸುತ್ತೆ.
ಬಟ್ ಇದು ನಮ್ಮ ಮನೆ ಎದುರುಗಡೆನೇ ಅಲ್ವಾ, ಇದು ಕಾಲುವೆ ಬಂದಿರೋದು ಪೈಪ್ಲೈನು. ಹಾಗಾಗಿ ಇವಾಗ ಏನಾದರೂ ನಾವು ತರಿಸ್ಬೇಕು ಅಂದರೆ, ಏನಾದರೂ ಅಂದರೆ ಮನೆ ಕಟ್ಟೋಕೆ ಐಟಮ್ ತರಿಸ್ಬೇಕಂದ್ರೆ ಗಾಡಿಗಳು ಮನೆ ಹತ್ತಿರ ಬರೋದಿಲ್ಲ, ಅಲ್ಲಿ ಎಲ್ಲ ಕಾಲುವೆ ಮಾಡಿರೋದ್ರಿಂದ. ಹಾಗಾಗಿ ಅದನ್ನು ಪೈಪ್ಲೈನ್ ಹಾಕೋವರೆಗೂ ನಮ್ಮದು ಸ್ವಲ್ಪ ಕೆಲಸ ಅಲ್ಲಿಗೆ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಅದೆಲ್ಲ ಆದಮೇಲೆ ಮನೆ ಕಟ್ಟೋ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ರೋಡ್ ನೋಡಿದರೆ ಹೇಗಿದೆ ನೋಡಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಬಾವರ್ದು ಹೊಲ ಇದೆ, ನಮ್ಮ ಮನೆಯವ್ರು ಅಲ್ಲಿ ಹೋಗಿದ್ರು ನೋಡ್ಕೊಂಡು ಬರೋಕ್ಕೆ, ನಾವು ಅಲ್ಲೇ ಕೂತ್ಕೊಂಡಿದ್ವಿ. ಊರು ಒಳಗಡೆ ಎಲ್ಲ ನೀರು ಹೋಗಿತ್ತಂತೆ, ಹಾಗಾಗಿ ಈ ಕಾಲುವೆಗಳನ್ನೆಲ್ಲ ಈ ರೀತಿ ನೀರು ಹರ್ಕೊಂಡು ಹೋಗೋಂಗೆ ಮಾಡಿದ್ದಾರೆ. ಮಳೆ ಅಲ್ವಾ, ಮನೆ ಹತ್ರ ಅಂತೂ ಸುತ್ತಮುತ್ತ ತುಂಬಾ ಗಿಡಗಳು ಬೆಳೆದಿದೆ, ಅವನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ಅದೆಲ್ಲ ನೋಡಿಕೊಂಡು ಮತ್ತು ನಮ್ಮ ಬಾವರ್ದು ತೋಟ ಇತ್ತಲ್ವ, ಮಳೆ ಬಂದು ಅಲ್ಲೂ ನೀರು ಬಂದಿತ್ತಂತೆ, ಅದನ್ನ ನೋಡ್ಕೊಂಡು ಬಂದರು ಮನೆಯವರು. ನೋಡ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ತವ್ರ ಮನೆಗೆ. ಈ ಊರಿಂದ ಅಲ್ಲೊಂದು 10 ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ, ಒಳಗಡೆ ರೂಟಲ್ಲಿ ಹೋದರೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರು ಮತ್ತು ನೀರು ನೀರು ನೀರು, ಎಲ್ಲ ಕಟ್ಟೆ ಕೆರೆಗಳೆಲ್ಲ ತುಂಬಿಬಿಟ್ಟಿದೆ ನೋಡ್ಬೋದು ಫ್ರೆಂಡ್ಸ್. ಹಾಗೆ ಇಲ್ಲಿ ಹಳ್ಳಿ ಅಲ್ವಾ, ಹಳ್ಳಿಗಳಿರೋದು, ರೋಡು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದರಲ್ಲಿ ಬೇರೆ ಮಳೆಗಾಲದಲ್ಲಂತೂ ಅಪ್ಪ ಹೋಗೋದು ಕಷ್ಟ, ಬೈಕಲ್ಲಿ ಗಾಡಿಗಳಲ್ಲಿ ಹೋಗೋದಾದರೆ.
ಬಿಟ್ಟು ನಾನು ನಡ್ಕೊಂತ ಹೋಗ್ಬಿಡ್ತೀನಿ. ಆಹಾ ಆಹಾ, ನನ್ನ ಕಾಲು ಫುಲ್ ನನ್ನ ಕಾಲ ತೊಳ್ಕೊಂಡು ಹೆಂಗೆ ಕೈ.
ಫ್ರೆಂಡ್ಸ್, ಇದು ಬಂದು ಕಲ್ಗುಡ್ಡಿ ಕೆಂಚಮ್ಮ, ನಮ್ಮ ಮನೆ ದೇವರು. ಇವತ್ತು ಸಂಡೇ, ಬಾಗಿಲು ತೆಗೆದಿರಲ್ಲ, ಬೆಳಗ್ಗೆ ಪೂಜೆ ಮಾಡಿ ಹೋಗಿರ್ತಾರೆ. ಹಾಗಾಗಿ ಅಲ್ಲಿ ಕೈ ಮುಗಿದು ಹಾಗೆ ಹೋದ್ವಿ. ಲಾಸ್ಟ್ ಶ್ರಾವಣದಲ್ಲಿ ಹೋಗಿದ್ವಿ ಪಂಚಮಿ ಹಬ್ಬದ ದಿನ. ಊರಿಗೆ ಬಂದ್ವಿ ಫ್ರೆಂಡ್ಸ್. ಊರಿಗೆ ಬಂದೇನು ಜಾಸ್ತಿ ವಿಡಿಯೋ ಎಲ್ಲ ಮಾಡಲಿಲ್ಲ, ಬಂದಿದ್ದೆ ಸಂಜೆ ಆಗಿತ್ತು. ಮತ್ತು ಅವ್ರಿವ್ರ ಜೊತೆ ಮಾತಾಡೋದು. ಇದು ನಮ್ಮ ಅವ್ವ. ಇಲ್ಲಿ ಕೂತಿರೋರು ಅಜ್ಜಿ, ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪಾಜಿ ಚಿಕ್ಕಮ್ಮ ಅವರು. ನಮ್ಮ ಅಜ್ಜಂದಿರು 5 ಜನ, 5 ಜನ ಅಜ್ಜಿರು, 5 ಜನ ಅಜ್ಜಂದಿರು. ಇವಾಗ 5 ಜನದಲ್ಲಿ ಯಾರೂ ಇಲ್ಲ ಅಜ್ಜರು, ಅಜ್ಜಿಯರು ಇಬ್ಬರಿದ್ದಾರೆ. ಜೋಳ ಬೇಯಿಸಿದ್ರು, ತಿಂತಾ ಇದ್ವಿ. ಹಾಗೆ ನನಗೂ ತಗೊಂಡು ಹೋಗೋದಕ್ಕೆ ನಮ್ಮ ಅಜ್ಜಿ ಅನ್ನಲ್ವ, ಅವರು ಸುಲಿದು ಇಡ್ತಾಯಿದ್ರು ಮೇಲಿನ ಸಿಪ್ಪೆನ. ಹಾಗೆ TV ನೋಡ್ತಾ ಇದ್ವಿ. ನಮ್ಮ ಅತ್ತಿಗೆ ಅವರೆಲ್ಲ ಅಡುಗೆ ಮಾಡ್ತಿದ್ರು, ನಾನೇನು ಮಾಡಲಿಲ್ಲ, ಬೈಕಲ್ಲಿ ಬಂದಿರೋದೇ ಸುಸ್ತಾಯಿತು. ಹಾಗಾಗಿ ಸ್ವಲ್ಪ ಹಾಗೆ TV ನೋಡಿಕೊಂಡು ಕೂತ್ಕೊಂಡಿದ್ದೆ, ವಿಡಿಯೋ ಮಾಡ್ಕೊಂಡು ಹಾಗೆ. ಇದು ಮಾರ್ನಿಂಗ್ ನೋಡ್ಬೋದು ಫ್ರೆಂಡ್ಸ್, ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ತೋಟದಲ್ಲಿರೋದು ಮನೆ.
ಬೆಳಗ್ಗೆನೇ ರೆಡಿ ಆಗಿದ್ದೀವಿ ಫ್ರೆಂಡ್ಸು. ಮಗ ಸ್ಕೂಲ್ಗೆ ಹೋಗಬೇಕು ಅಲ್ವಾ, ಹಸ್ಬೆಂಡು ವರ್ಕ್ ಇದೆ. ನಾನೀಗ ಪೂಜೆಗೆ ಹೂವನ್ನು ಹರ್ಕೊಳ್ತಾ ಇದ್ದೀನಿ. ನಾನು ಹೋಗಿ ಪೂಜೆ ಮಾಡಬೇಕು ಅಂತ ಹೂವನ್ನು ಹರಿತಾ ಇದ್ದೀನಿ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ದಾಸವಾಳ. ಹಾಗೆ ನವಿಲು ಕೂಗ್ತಾ ಇದೆ. ಅಡಿಕೆ ತೋಟ ನೋಡಿ, ಅಡಿಕೆ ಬಂದಿದೆ. ಇವಾಗ ಮಳೆ ಇರೋದ್ರಿಂದ ಅದನ್ನೇನು ಕೀಳಿಸಿಲ್ಲ. ಬೆಳಗ್ಗೆ ಆಯಿತು ಅಂದರೆ ರೈತರ ಮನೇಲಿ ಕೆಲಸಗಳು ಸ್ಟಾರ್ಟ್. ಮತ್ತು ಮೇಕೆ ಹಸು ಎಲ್ಲ ಇದ್ದಾವೆ. ಹೋದಾಗೆಲ್ಲ ತೋರಿಸ್ತಾ ಇರ್ತೀನಿ. ಈ ಸರಿ ಅದಕ್ಕೆ ಏನು ವಿಡಿಯೋ ಮಾಡಿಕೊಳ್ಳಿಲ್ಲ ನಾನು. ಪಪ್ಪಾಯ ನೋಡಿ ಎಷ್ಟು ಬಿಟ್ಟಿದೆ ಅಂತ. ಇನ್ನೂ ಕಾಯಿ ಹಣ್ಣಾಗಿಲ್ಲ. ಇನ್ನೇನು ಹಣ್ಣಾದರೆ ಎಲ್ಲ ಒಟ್ಟಿಗೆ ಬಂದುಬಿಡುತ್ತೆ, ಅಷ್ಟು ಇದ್ದಾವೆ ನೋಡಿ. ತೆಂಗಿನ ಮರ. ಏನೋ ಬೆಳಗ್ಗೆ ಎದ್ದ ತಕ್ಷಣ ಈ ರೀತಿ ವ್ಯೂ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ ನೋಡಿ. ಹಕ್ಕಿಗಳ ಚಿಲಿಪಿಲಿ, ವಾತಾವರಣನೂ ಚೆನ್ನಾಗಿದೆ ಇವಾಗ. ತವ್ರ ಮನೆಗೆ ಬಂದರೆ ಊರಿಗೆ ಹೋಗೋಕ್ಕೆ ಬೇಜಾರು ಅನಿಸುತ್ತಲ್ವ, ಏನು ಮಾಡೋದು, ಅನಿವಾರ್ಯ ಅಲ್ವಾ. ಇವಾಗ ರೆಡಿ ಆಗಿದ್ದೀವಿ, ಇನ್ನು ಹೋಗಬೇಕು. ನಮ್ಮ ಅತ್ತಿಗೆ ಉಪ್ಪಿಟ್ಟು ಕೂಡ ಮಾಡಿದರು ಆಲ್ರೆಡಿ. ಹಸ್ಬೆಂಡು ಮಗ ಉಪ್ಪಿಟ್ಟು ತಿಂದರು. ನಾನಿವತ್ತು ಸೋಮವಾರ ಪೂಜೆ ಮಾಡಿ ತಿನ್ನೋದು ಅಂತ ನಾನೇನು ತಿಂದಿಲ್ಲ. ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಮನೆಗೆ. ಮತ್ತು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ. Thank you, thank you for watching.